ನಮಸ್ಕಾರ ವಿ ಎನ್ ಟಿ ವಿಗೆ ಸ್ವಾಗತ ಐ ಸಿ ಎ ಐನ ಎಸ್ ಐ ಆರ್ ಸಿ ಜ್ಞಾನ ಮತ್ತು ವೃತ್ತಿಪರ ಬೆಳವಣಿಗೆಯ ಮೇಲೆ ಕೇಂದ್ರೀಕರಿಸುವ ಐವತ್ತಾರನೇ ಪ್ರಾದೇಶಿಕ ಸಮ್ಮೇಳನವನ್ನು ಆಯೋಜಿಸಿತು ಇನ್ಸ್ಟಿಟ್ಯೂಟ್ ಆಫ್ ಚಾರ್ಟರ್ಡ್ ಅಕೌಂಟ್ಸ್ ಆಫ್ ಇಂಡಿಯಾದ ದಕ್ಷಿಣ ಭಾರತದ ಪ್ರಾದೇಶಿಕ ಮಂಡಳಿ ಇಂದು ತನ್ನ ಐವತ್ತಾರನೇ ಪ್ರಾದೇಶಿಕ ಸಮ್ಮೇಳನವನ್ನು ಜಿಗ್ನಾಸ್ ಫಾರ್ ನಾಲೇಜ್ ಎಂಬ ವಿಷಯದ ಮೇಲೆ ಉದ್ಘಾಟಿಸಿತು ಸಮ್ಮೇಳನವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆಗಸ್ಟ್ ಒಂಬತ್ತು ಮತ್ತು ಹತ್ತರಂದು ಬೆಂಗಳೂರಿನಲ್ಲಿ ನಡೆಯಲಿದೆ ಎರಡು ದಿನಗಳಲ್ಲಿ ಸಮ್ಮೇಳನವು ಜಿ ಎಸ್ ಟಿ ಇ ಎಂ ಎ ಆದಾಯ ತೆರಿಗೆ ಕಂಪನಿಗಳ ಕಾಯಿದೆ ಮಾಹಿತಿ ತಂತ್ರಜ್ಞಾನ ನೇರ ತೆರಿಗೆಗಳು ಮತ್ತು ಹೆಚ್ಚಿನವುಗಳಿಗೆ ಸಂಬಂಧಿಸಿದ ವಿಷಯಗಳ ಕುರಿತು ವಿವಿಧ ತಾಂತ್ರಿಕ ಅವಧಿಗಳನ್ನು ವಿವರವಾಗಿ ಚರ್ಚಿಸಲಿದೆ ಸಮ್ಮೇಳನವನ್ನು ಇಂದು ಉದ್ಘಾಟಿಸಿದ ಸಿ ಎ ಕರ್ನಾಟಕ ಮತ್ತು ಗೋವಾದ ಆದಾಯ ತೆರಿಗೆಯ ಪ್ರಾಧಾನ್ಯ ಮುಖ್ಯ ಆಯುಕ್ತರಾದ ಶ್ರೀ ಶೆಲ್ಲಿ ಜಿಂದಾಲ್ ಅವರೊಂದಿಗೆ ಐ ಸಿ ಎ ಐನ ಅಧ್ಯಕ್ಷರಾದ ರಂಜಿತ್ ಕುಮಾರ್ ಅಗರ್ವಾಲ್ ಮತ್ತು ಗೌರವ ಅತಿಥಿಗಳಾಗಿ ಡಿ ಆರ್ ಡಿಒದಿಂದ ಡಾಕ್ಟರ್ ವಿನೋದ್ ಕುಮಾರ್ ರೀಜನಲ್ ಕೌನ್ಸಿಲ್ ಚೇರ್ಪರ್ಸನ್ ನನ್ನ ಜೊತೆಗಿರೋ ಬ್ಯಾಂಗ್ಳೂರು ಬ್ರಾಂಚ್ ಚೇರ್ಮೆನ್ ಪ್ರಮೋದ್ ಹೆಗ್ಡೆ ಬ್ಯಾಂಗ್ಳೂರು ಬ್ರಾಂಚ್ ಸೀತಾಸರ್ ಚೇರ್ಮೆನ್ ಶ್ರೀಪಾದ ಶ್ರೀಪಾದ್ ಸೆಕ್ರೆಟ್ರಿ ತಗಿತಾ ಬ್ಯಾಂಗ್ಳೂರು ಬ್ರಾಂಚ್ ಸೆಕ್ರೆಟ್ರಿ ಸೊ ಇವತ್ತು ನಾವಿಲ್ಲಿ ಸೇರಿದ್ದು ಒಂದು ಎರಡು ದಿವಸ ಎರಡು ದಿವ್ಸದ್ದು ಕಾರ್ಯಕ್ರಮ ಮಾಡ್ತೀವಿ ಕಾನ್ಫರೆನ್ಸ್ ಮಾಡ್ತೀವಿ ಈ ಕಾನ್ಫರೆನ್ಸ್ ಮೇನ್ ಉದ್ದೇಶ ಏನಂದರೆ ನಮ್ಮ ಸಿ ಎಗಳು ಏನು ಪ್ರೊಫೆಷನ್ ನಾವು ಮಾಡ್ತಿದ್ರು ಪ್ರಾಕ್ಟೀಸ್ ಮಾಡೋದು ಮಾಡ್ತಿದ್ರು ನಾವು ಅಪ್ಡೇಟ್ ಆಗ್ತಾ ಇರಬೇಕು ಏನು ಬಂದಿದೆ ಏನು ಹೊಸದು ಏನು ಬಂದಿದೆ ಅಪ್ಡೇಟ್ಸ್ ನಾವು ಅಪ್ಡೇಟ್ ಆಗ್ತಿರಬೇಕು ಸೊ ಅದ್ರ ಸಲುವಾಗಿ ಈ ಎರಡು ದಿವಸ ಕಾರ್ಯಕ್ರಮ ಮಾಡ್ತಿರೋದು ನಾರ್ಮಲ್ ಆಗಿ ರೆಗ್ಯುಲರ್ ಆಗಿ ನಾವು ಸಣ್ಣ ಪುಟ್ಟ ಪ್ರೋಗ್ರಾಮ್ಗಳು ಮಾಡ್ತಿರ್ತೀವಿ ಇದ್ರದ್ದು ಪ್ರಾಮುಖ್ಯತೆ ಏನು ಅಂತಂದ್ರೆ ನಾನು ಎಸ್ ಎ ಆರ್ ಸಿ ಚೇರ್ಮನ್ ಆಗಿದ್ವಿ ಸೊ ಯಾರು ಎಸ್ ಎ ಆರ್ ಸಿ ಕಡೆಯಿಂದ ಚೇರ್ಮನ್ ಆಗ್ತಾರೋ ಅವರ ಊರಲ್ಲಿ ಅಂದರೆ ಅವರು ಎಲ್ಲಿಂದ ಬಂದಿರ್ತಾರೋ ಅವ್ರ ಪ್ಲೇಸಲ್ಲಿ ಒಂದು ಇದು ದೊಡ್ಡ ಇಷ್ಟು ದೊಡ್ಡ ಮಟ್ಟಿಗೆ ಕಾನ್ಫರೆನ್ಸ್ ಮಾಡ್ತಾರೆ ಸೊ ನಾನು ಬ್ಯಾಂಗ್ಳೂರ್ ಅವರು ಇರೋದ್ರಿಂದ ಬೆಂಗಳೂರಲ್ಲಿ ಈ ಕಾರ್ಯಕ್ರಮ ಮಾಡ್ತೀನಿ ನೆಕ್ಸ್ಟ್ ಇಯರ್ ಬೇರೆ ಅವರು ಬೇರೆ ಅವರಿಂದ ಅವರು ಅಲ್ಲಿ ಮಾಡ್ತಾರೆ ಸೊ ಈ ಕಾನ್ಫರೆನ್ಸ್ ಈ ಇಂಥ ಮಟ್ಟಿಗೆ ಈ ದೊಡ್ಡ ಮಟ್ಟಿಗೆ ಕಾನ್ಫರೆನ್ಸ್ ಆಗೋದು ಇದು ಸೆವೆನ್ ಇಯರ್ಸ್ ಆದಮೇಲೆ ಆಗ್ತಾ ಇದೆ ನೆಕ್ಸ್ಟ್ ಮುಂದೆ ಒಂದು ಫೈವ್ ಸಿಕ್ಸ್ ಇಯರ್ಸ್ ತೊಗೊಳತ್ತೆ ನೆಕ್ಸ್ಟ್ ಇಂಥ ಕಾರ್ಯಕ್ರಮ ಆಗಬೇಕು ಸೊ ಇದು ನಮ್ಮ ಬೆಂಗಳೂರು ಇ ಇನ್ಸ್ಟಿಟ್ಯೂಟ್ ಬಗ್ಗೆ ಹೇಳಬೇಕು ಅಂದ್ರೆ ಸಿ ಇ ಅಲ್ಲಿ ನೂರ ಎಪ್ಪತ್ತಾರು ಶಾಖೆಗಳಿದೆ ಮತ್ತೆ ಐದು ರೀಜಿಯನ್ಸ್ ಇರುತ್ತೆ నార్త్ వెస్ట్ ఈస్ట్ సౌత్ సెంట్రల్ అంతా ఐదు రీజన్స్ నమ్మక సే సౌత్ సౌత్ కళగడ నైదు బ్రాంచ్ అరవత్ సౌత్ అంద ఐదు స్టేట్ కవర్ ఆగితే తమిళనాడు కర్ణాటక కేరళ తెలంగాణ అండ్ పాండిచేరి సో ఐదు స్టేట్ గా నవగా చైర్మన్ అందరూ నమ్మ చేర్మన్ నెంబర్ చేర్మన్షిప్ సో నా ఎలక్ట్ ఆగిర్తీ ಆಫ್ಟರ್ ಸಿಕ್ಸ್ಟಿ ಏಟ್ ಇಯರ್ಸ್ ಲೇಡಿ ಬಿಕಮ್ಗೆ ಚೇರ್ಮೆನ್ ಟು ಎಸ್ ಐ ಆರ್ ಸಿ ಇದಕ್ಕೆ ಮುಂಚೆ ಶಿವಬಾಬು ಮತ್ತು ಫಸ್ಟ್ ಲೇಡಿ ಚೇರ್ಪರ್ಸನ್ ಆಗಿದ್ದರು ಅವರಾದಮೇಲೆ ಅವರು ಫಿಫ್ಟಿ ಫೈ ಅಲ್ಲಿದ್ದರು ಅವರು ಸೆಲೆಕ್ಷನ್ ಬೇಸಿಸ್ನಲ್ಲಿ ಬಂದಿದ್ದರು ಈಗ ನಮ್ಮದು ಸಿಕ್ಸ್ಟಿ ಏಟ್ ಇಯರ್ಸ್ ಆದಮೇಲೆ ಎಲೆಕ್ಷನ್ ಇದರಲ್ಲಿ ಆಗಿ ಒಂದು ಫಸ್ಟ್ ಲೇಡಿ ಹೆಡ್ಡಿಂಗ್ ಎಸ್ ಐ ಆರ್ ಸಿ ಅದು ನಮ್ಮ ಕರ್ನಾಟಕದಿಂದ ಆಗಿರೋದು ಒಂದು ಸ್ವಲ್ಪ ನಮ್ಮದರಲ್ಲಿ ನಾವು ಹಿಸ್ಟಾರಿಕಲ್ ಇದು ಅಂತ ಹೇಳ್ಬೋದು ನಮ್ಮ ಎಸ್ ಐ ಆರ್ ಸಿ ಬಗ್ಗೆ ಹೇಳಬೇಕು ಅಂತಂದರೆ ಎಸ್ ಐ ಆರ್ ಸಿ ನಲ್ಲಿ ನಾವು ಟ್ರೈನ್ ಆ್ಯಂಡ್ ಲರ್ನಿಂಗ್ ಪ್ರೋಗ್ರಾಮ್ ಅಂತ ಮಾಡ್ತೀವಿ ಹೊಸಗ ಹೊಸದಾಗಿ ಅವರೆಲ್ಲಾದ್ರೂ ಕೆಲ್ಸಕ್ಕೆ ಹೋಗಬೇಕು ಅಂದರೆ ಬೇಸಿಕ್ಸ್ ಕಲಿಬೇಕಾಗುತ್ತೆ ಅಕೌಂಟ್ಸು ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಬಗ್ಗೆ ಎಲ್ಲ ಏನಾಗುತ್ತೆ ಅಂತ ಸೊ ಅದನ್ನು ನಾವು ಆನ್ಲೈನ್ ಕೋಚಿಂಗ್ ಕೊಡ್ತೀವಿ ಸೊ ಫಿಫ್ಟಿ ಅವರ್ಸ್ ಆನ್ಲೈನ್ ಕೋಚಿಂಗ್ ಆದಮೇಲೆ ಒಂದು ಸರ್ಟಿಫಿಕೇಟ್ ಕೊಟ್ಟಿರ್ತೀನಿ ಆನ್ ದ ಬೇಸ್ ಆಫ್ ದ ಸರ್ಟಿಫಿಕೇಟ್ ಅವರು ಹೋಗಿ ಎಲ್ಲಾದರೂ ಜಾಬ್ಗೆ ಜಾಯಿನ್ ಆಗ್ಬೋದು ಸೊ ಅದ್ರ ಜೊತೆಗೆ ನಮ್ದು ಲೈಬ್ರರಿ ಹೊಂದಿದೆ ಆನ್ಲೈನ್ ಲೈಬ್ರರಿ ಸೊ ಆ ಲೈಬ್ರರಿನಲ್ಲಿ ಎಲ್ಲಿಂದ ಯಾವಾಗ ಬೇಕಾದ್ರು ಲೈಬ್ರರಿ ಆಕ್ಸೆಸ್ ಮಾಡಿ ಅವ್ರು ಹೋಗ್ಬೇಕಂದ್ರೆ ಡೌನ್ಲೋಡ್ ಮಾಡ್ಕೋಬೋದು ಅವ್ರು ಬೇಕಾಗಿರೋ ಮೆಟೀರಿಯಲ್ನ ಅದ್ರ ಜೊತೆಗೆ ನಮ್ದು ಮೇನ್ ಇರೋದು ಒಂದು ಮೂರು ಉದ್ದೇಶಗಳು ಒಂದು ಅಡಿಷನಲ್ ರೀಡಿಂಗ್ರೂಮ್ ಅಂತ ಅಡಿಷನಲ್ ರೀಡಿಂಗ್ ರೂಮ್ ಈಗ ಎಲ್ಲ ಹುಡುಗರು ಬೇರೆ ಚಿಕ್ಕ ಸಣ್ಣ ಊರಿಂದ ಬಂದಿರ್ತಾರೆ ಅವ್ರು ಇಲ್ಲಿ ಬಂದು ಊರಲ್ಲಿ ಬಂದ್ರೆ ಅವ್ರು ಸ್ಟೇ ಮಾಡೋದು ಅಂದ್ರೆ ಓದ್ಕೊಳ್ಳೋದಕ್ಕೆ ಅಷ್ಟು ಕಷ್ಟ ಆಗ್ತಿರತ್ತೆ ಸೊ ಅಂತ ಅವ್ರಿಗೆ ನಮ್ಮ ಇನ್ಸ್ಟಿಟ್ಯೂಟ್ ಕಡೆಯಿಂದ ಅಡಿಷನಲ್ ರೀಡ್ ಗ್ರೂಪ್ ಅಂತ ಒಂದು ಪ್ರೋಷನ್ ಇದೆ ಸೊ ಆ ಪ್ರೊವಿಷನ್ ಪ್ರಕಾರ ನಾವು ಅಂತ ಒಂದು ಪ್ರೊವಿಷನ್ ಕೊಟ್ಟಿರ್ತೀವಿ ಈಗ ಇಲ್ಲಿ ಎಲ್ಲಾದರೂ ಈಗ ನಮ್ಮ ಇನ್ಸ್ಟಿಟ್ಯೂಟ್ ಇರೋದು ವಸಂತ ನಗರಲ್ಲಿದೆ ಎಲೆಕ್ಟ್ರಾನಿಕ್ ಸಿಟಿ ವೈಟ್ ಫೀಲ್ಡ್ ಆ ಕಡೆ ಬೇರೆ ಬೇರೆ ಏರಿಯಾದಿಂದ ಹುಡುಗರು ಇಷ್ಟು ದೂರ ಬರಬೇಕಂತ ಅವ್ರಿಗೆ ಕಷ್ಟ ಆಗುತ್ತೆ ಅಲ್ಲೇ ಒಂದು ನಾವು ರೀಡಿಂಗ್ ರೂಮ್ ಮಾಡಿದರೆ ನಮ್ಮ ಕಡೆಯಿಂದ ನಾವು ಅವ್ರಿಗೆಲ್ಲೂ ಸಪೋರ್ಟ್ ಮಾಡ್ತೀವಿ ಇನ್ಸ್ಟಿಟ್ಯೂಟ್ ಕಡೆಯಿಂದ ಗ್ರ್ಯಾಂಡ್ ಕೊಡ್ತಾರೆ ಗ್ರ್ಯಾಂಡ್ ಸಪೋರ್ಟ್ ಮಾಡ್ತೀವಿ ಸೊ ಅವರು ಸ್ಟೂಡೆಂಟ್ಸ್ ಸ್ವಲ್ಪ ವರ್ಕ್ ಕೊಡೋದಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ ಅಂತ ಸೊ ಈ ಥರ ಅಕ್ರಾಸ್ ಸೌತಲ್ಲಿ ಒಂದು ரேன்ம உ ஃபண்ட் அந்த கேள்வ இவங்க நம்ம பிரெசிடென்ட் நம்ம யாரோ ஏனோ தாத்துவோ அந்த ஃபேமிலி மெம்பர்ஸ் சப்போர்டிவ் ஆகி இரோதிக் கலெக்ட் இண்ட் கலெக்ட் ஆகிர் நான் டெபாசிட் அதே வந்து இன்ட்ரெஸ்ட் நான் அவசியத்தை இல்லையோ அவ்வளோ நான் ஹெல்ப் நாட் ஒன்லி ஃபார் ஒன் இயர் ஃபைவ் இயர்ஸ் வரைக்கும் ಫಸ್ಟ್ ಒನ್ ಇಯರ್ಗೆ ತೊಗೊಳ್ಳೋರು ಇರ್ತಾರೆ ಅಂದರೆ ಮೇನ್ ಉದ್ದೇಶ ನಮ್ಮ ಸಿ ಎ ಪ್ರೆಟರ್ನಿಟಿ ಇರೋವಾಗ ಚೆನ್ನಾಗಿರ್ತಾರೆ ಅವ್ರು ಹೋದ್ಮೇಲೆ ಅವ್ರ ಫ್ಯಾಮಿಲಿಗೆ ನಮ್ಮ ಕಡೆಯಿಂದ ಏನೆಲ್ಲ ಹೆಲ್ಪ್ ಮಾಡಲಿಕ್ಕಾಗುತ್ತೋ ಅದನ್ನು ಮಾಡೋದು ಆ ಉದ್ದೇಶದಿಂದ ಈ ಫಂಡ್ ಕಲೆಕ್ಟ್ ಮಾಡಿರ್ತೀವಿ ಸೊ ಅದ್ರ ಜೊತೆಗೆ ಇನ್ನೊಂದು ನಾವು ಮಾಡೋದು ಎಲ್ರಿಗೆ ಇದು ಸೆಷನ್ಸ್ ಸೊ ಆ ಸೆಷನ್ಸ್ ಮೇಲೆ ಇವರು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ಗೆ ಅವರೆಲ್ಲ ಟ್ರೈನಿಂಗ್ ಪ್ರೋಗ್ರಾಮ್ಸ್ ಮಾಡ್ತೀವಿ ಅದು ಬೆಂಗಳೂರು ಗ್ರ್ಯಾಚುಷನ್ ಮಾಡ್ತಾರೆ ನಮ್ಮ ಎಸ್ ಎ ಆರ್ ಸಿ ಕಡೆ ಮಾಡ್ತೀವಿ ಬೆಂಗಳೂರು ಬ್ರಾಂಚ್ ಬಂದ್ರೆ ಇವಾಗ ಈ ಪ್ರೋಗ್ರಾಮ್ ಮಾಡ್ತಾ ಇರೋದು ನಾನು ಬೆಂಗಳೂರು ಆಗೋದಿರ್ತದೆ ಬೆಂಗಳೂರು ಬ್ರಾಂಚ್ ಹೋಸ್ಟ್ ಬ್ರಾಂಚ್ ಆಗುತ್ತೆ ಈ ಹೋಸ್ಟ್ ಬ್ರಾಂಚ್ ಅವರು ನಮ್ದು ಆರ್ಗನೈಸಿಂಗ್ ಕಾರ್ಡ್ ಇವ್ರ ಹೋಸ್ಟ್ ಬ್ರಾಂಚ್ ಅಂತ ಇವ್ರ ಪ್ರೋಗ್ರಾಮ್ ನ ಈ ಇದನ್ನು ಅವ್ರಿ ಶೆಡ್ಯೂಲ್ ನೋಡೋ ಮಾಡ್ತಿರ್ತಾರೆ ಸೊ ನಾವು ಮೇನ್ ಪ್ರೋಗ್ರಾಮ್ ಮಾಡೋದು ಎಲ್ಲ ಥರ ಟಾಪಿಕ್ಸ್ ಇರುತ್ತೆ ನಾಟ್ ಓನ್ಲಿ ಇನ್ಕಮ್ ಟ್ಯಾಕ್ಸ್ ಜಿ ಎಸ್ ಟಿ ಈಗ ನೀವು ಕೇಳ್ತಿರ್ಬೋದು ಅಲ್ಲಿ ಮುಂದೆ ಫ್ಯೂಚರ್ ಆಫ್ ಪ್ರೊಫೆಷನ್ ಹೇಗಿದೆ ಅಂದ್ರೆ ಬರೀ ಇನ್ಕಮ್ ಟ್ಯಾಕ್ಸ್ ಜಿ ಎಸ್ ಟಿ ಏನೇ ಅಪರ್ಚುನಿಟೀಸ್ ಇದೆ ಆ ಅಪರ್ಚುನಿಟೀಸ್ ನಾವು ಇವಾಗ ಸ್ಟಾರ್ಟ್ ಮಾಡಿದ್ರೆ ಯಾವ ಥರ ತೊಗೊಂಡ್ ಹೋಗ್ಬೇಕು ಅದಕ್ಕೆ ಟ್ರೈನಿಂಗ್ ಹೇಗೆಲ್ಲ ಆಗಬೇಕು ಆ ಟ್ರೈನಿಂಗ್ ಬೇಕಾಗಿರೋ ಮೆಟೀರಿಯಲ್ಸ್ ಏನಿರುತ್ತೆ ಅದನ್ನು ಹಾಗೆ ನಾವು ಅದ್ರ ಬಗ್ಗೆ ಟ್ರೈನಿಂಗ್ ಇಲ್ಲಿ ಇನಿಷಿಯೇಟಿವ್ ತಗೊಂಡು ಅವ್ರಿಗೆ ಎನ್ಕರೇಜ್ ಮಾಡ್ತೀವಿ ಸೊ ಇದಷ್ಟೇ ಅಲ್ಲ ನಮ್ಮ ಕಡೆಯಿಂದ ಕೆರಿಯರ್ ಅಂತ ಮಾಡ್ತೀವಿ ತುಂಬ ಕೆರಿಯರ್ ಬೌನ್ಸ್ ಬಿಕಾಸ್ ಸುಮಾರು ಸುಮಾರು ಜನ ಸ್ಟೂಡೆಂಟ್ಸ್ಗೆ ಗೊತ್ತಾಗಲ್ಲ ಸಿ ಎ ಅಂದ್ರೆ ಏನು ನಮ್ ಕಾಲಕ್ಕೆ ಅವಾಗೆಲ್ಲ ಸ ಸಿ ಅಂದ್ರೆ ತುಂಬಾ ಕಷ್ಟವಾಗಿರೋ ಕೋರ್ಸ್ ತುಂಬಾ ಎಕ್ಸ್ಪೆನ್ಸಿವ್ ಆಗತ್ತೆ ಅಂದ್ಕೊಂಡಿರ್ತಾರೆ ಸೊ ನಾವು ಎಲ್ಲ ಸ್ಕೂಲ್ಗಳಿಗೆ ಅದು ಎಸ್ಪೆಷಲಿ ಗೌರ್ಮೆಂಟ್ ಸ್ಕೂಲ್ಸ್ ಕಾಲೇಜಸ್ ಅವ್ರದ್ದು ಪ್ರೋಶನ್ ಇದೆ ನಾವು ಫ್ರೀಯಾಗಿ ಅವ್ರಿಗೆ ಕ್ಲಾಸಸ್ ಕೊಡ್ತೀವಿ ಅಂದ್ರೆ ಗೌರ್ಮೆಂಟ್ ಸ್ಕೂಲ್ ಇಂದ ಬಂದಿರೋರು ಅವ್ರು ಈ ಪ್ರೋ ಕೋರ್ಸ್ ಮಾಡಬೇಕು ಅಂತಂದ್ರೆ ನಮ್ಮ ಇನ್ಸ್ಟಿಟ್ಯೂಟ್ ಕಡೆಯಿಂದ ಅವ್ರಿಗೆ ಫ್ರೀ ಕ್ಲಾಸಸ್ ಫೌಂಡೇಶನ್ ಲೆವೆಲ್ಗೆ ಅದು ಫ್ರೀ ಕ್ಲಾಸಸ್ ಅವ್ರು ತಗೋಬಹುದು ఎస్ట్ ఫీస్ అవేర్నెస్ క్రీయేట్టు అంతేజెస్ ముందే ఇవ్వర్చునిటీస్ ఎక్స్ప్లైన్ చీఫ్ ెస్ట్ ఆగి ఇన్స్టిూట్ ప్రెసిడెంట్ రంజిత్ కుమార్ అగర్వాల్ అంత ఢిల్లీ మెయిన్ సిడ్ అదృష్టం ಕಮಿಷನರ್ ಆಫ್ ಇನ್ಕಮ್ ಚೀಫ್ ಇನ್ಕಮ್ ಟ್ಯಾಕ್ಸ್ ಶೆಲ್ಲಿ ಜಿಂದಾಲ್ ಅವರು ಬಂದಿದ್ದಾರೆ ಮತ್ತೆ ಇನ್ನೊಬ್ಬರು ಗೆಸ್ಟ್ ಆಫ್ ಆನರ್ ಅಂತ ಡಿಆರ್ ವಿನಯ್ ಕುಮಾರ್ ದಾಸ್ ಡಿ ಆರ್ ಟಿ ಚೀಫ್ ಅವರು ಬಂದಿದ್ರು ಅವ್ರ ಜೊತೆಗೆ ನಮ್ಮ ಸೌತ್ ಇಂಡಿಯಾಯಿಂದ ಇಂದ ನಮ್ಮ ಪಾಸ್ಟ್ ಪ್ರೆಸಿಡೆಂಟ್ಸ್ ಯಾರ್ಯಾರೆಲ್ಲ ಇದ್ದಾರೋ ಆರು ಜನ ಅವರು ಬಂದಿದ್ದಾರೆ ಸೊ ಅವ್ರಿಗೆ ಇವಾಗ ಫೆಲಿಸ್ಟೇಷನ್ ಮಾಡ್ತಾ ಇದ್ವಿ ಯಾಕಂತ ಅವರು ಪ್ರೆಸಿಡೆಂಟ್ ಇರೋವಾಗ ಎಷ್ಟೆಲ್ಲ ಮುಂದೆ ತೊಗೊಂಡು ಹೋಗಿರ್ತಾರೆ ನಮ್ಮ ಜೊತೆಗೆ ಅವರ ಕಾಂಟ್ರಿಬ್ಯೂಷನ್ ರೆಕಗ್ನೈಸ್ ಮಾಡಿ ಸೊ ಅವರೇ ಇವಾಗ ಫೆಲಿಸ್ಟೇಷನ್ ಮಾಡ್ತೀವಿ ಪಾಸ್ಟ್ ಚೇರ್ಮೆನ್ಸ್ ಆಫ್ ಬೆಂಗಳೂರು ಬ್ರಾಂಚ್ ಪಾಸ್ಟ್ ಚೇರ್ಮೆನ್ಸ್ ಆಫ್ ನಮ್ಮ ಎಸ್ ಎ ಅಲ್ಲಿಂದ ಬೇರೆ ಬೇರೆ ಊರಿಂದ ತುಂಬಾ ಜನ ಬಂದಿದ್ದಾರೆ ಇಲ್ಲಿ ತ್ರೀ ತೌಸಂಡ್ ಪ್ಲಸ್ ಜನ ರಿಜಿಸ್ಟ್ರೇಷನ್ ಆಗಿದ್ದಾರೆ ನಾಟ್ ಓನ್ಲಿ ಫ್ರಮ್ ಸೌತ್ ಸೌತ್ ಬಿಟ್ಟು ಬೇರೆ ಕಡೆಯಿಂದ ಬೇರೆ ಕಂಟ್ರಿಯಿಂದ ಬಂದಿರೋರು ಇದರಲ್ಲಿ ಇದ್ದಾರೆ